ಹಾಯ್ ಹಲೋ ಗೈಸ್, ನಮಸ್ಕಾರ. ನಾನು ನಿಮ್ಮ ಜೈ ಕನ್ನಡಿಗ. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚೆಚ್ಚು ಕಂಟೆಂಟ್ಗಳು ನಿಮಗೋಸ್ಕರ ಬೇಕಾದಲ್ಲಿ ನಮ್ಮ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ರೀತಿಯಲ್ಲಿ ಪಕ್ಕಾ ಸಿಗುತ್ತೆ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾವು ಬಂದಿದ್ದೀವಿ ಒಂದು ಗೋಟ್ ಫಾರ್ಮ್ಗೆ. ಇಲ್ಲಿ ಭಾಳ ಥರ ಒಳ್ಳೆ ಅತಿ ಹೆಚ್ಚು ಫಾರಿನ್ ಬ್ರೀಡ್ 5 ತಳಿಗಳು ಇಲ್ಲಿ ಕಾಣ್ಬೋದು. ಇಲ್ಲಿ ಅದೇ ತಳಿಗಳನ್ನ ನಮ್ಮ ಸ್ಥಳೀಯ ಆಡುಗಳಿಗೆ ಕ್ರಾಸಿಂಗ್ ಮಾಡಿ ಇಲ್ಲೂ ಒಂದು F1 ತಳಿಗಳನ್ನ ಇವರು ಪ್ರಾರಂಭ ಮಾಡಿದ್ದಾರೆ. ಅದನ್ನು ತೋರಿಸ್ಕೊಡ್ತೀನಿ. ಇನ್ನೊಂದು ವಿಶೇಷ ಏನಂದರೆ ಬನ್ನೇರುಘಟ್ಟ ಪಾರ್ಕು ಮತ್ತು ದುಬಾರೆ ಫಾರೆಸ್ಟ್ಗೆಲ್ಲ ಇಲ್ಲಿಂದ ಹಾಲು ಸಪ್ಲೈ ಆಗುತ್ತೆ. ಈ ಗೋಟ್ ಫಾರ್ಮಿಂಗು ಫಾರಿನಲ್ಲಿ ಮೇಕೆ ಹಾಲು ಮತ್ತು ಮೇಕೆ ಮೀಟ್ಗೆ ಭಾಳ ಡಿಮ್ಯಾಂಡ್ ಇದೆ. ಅದೇ ರೀತಿ ನಮ್ಮ ಇಂಡಿಯಾದಲ್ಲೂ ಕೂಡ ಒಳ್ಳೆ ಡಿಮ್ಯಾಂಡ್ ಇದೆ. ಇದನ್ನು ಆಯ್ಕೆ ಮಾಡಿ ಸಾಕಿದ್ದಾರೆ, ತುಂಬ ಲಾಭನೂ ಪಡೀತಿದ್ದಾರೆ. ಇದನ್ನು ಅವ್ರನ್ನೇ ಕೇಳೋಣ ಬನ್ನಿ ಒಂದು ಸಾರಿ. ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸು ಈ ವಿಡಿಯೋದಲ್ಲಿ ಸಿಗುತ್ತೆ. ಸರ್ ನಮಸ್ತೆ, ನಿಮ್ಮ ಪರಿಚಯ ಸರ್?
ಹಾಂ, ನಾನು ಮೆಲ್ವಿನ್ ಲೂಯಿಸ್ ಅಂತ.
ಓಕೆ
ನಾವು ಬೇಸಿಕಲಿ ಉಡುಪಿಯವರು.
ಓಕೆ
ನಾವು ಗಲ್ಫಲ್ಲಿದ್ದೆವು.
ಓಕೆ
ಆವಾಗ ಒಂದು ಗಲಾಟೆ ಆದಾಗ ನಾವು ವಾಪಸ್ ಹೋಗಿ ಬಂದೆವು 91ರಲ್ಲಿ.
okay. 1991.
91ರಲ್ಲಿ ಇಲ್ಲಿ ಜಮೀನು ತಗೊಂಡು ಹಂದಿ ಫಾರ್ಮ್ ಸ್ಟಾರ್ಟ್ ಮಾಡಿದ್ದೆವು.
ಓಕೆ.
ಈಗ ಒಂದು 15 ವರ್ಷದಿಂದ ಆಡು ಕುರಿನೂ ಸ್ಟಾರ್ಟ್ ಮಾಡಿದ್ದೇವೆ.
ಮೇಕೆ ಸಾಕಾಣಿಕೆನೂ ಮಾಡ್ತಾಯಿದ್ದೀರಾ.
ಹೌದು, ಮಾಡಿದ್ದೇವೆ.
ಓಕೆ ಸರ್, ಯಾವ ಬ್ರೀಡ್ ಬಗ್ಗೆ ಅದು ಹೇಳಿ ತಿಳಿಸ್ಕೊಡಿ ನಮಗೆ.
ಇದು ಸೈಪ್ರಸ್ ಶಾಮಿ ಹೇಳಿ, ಇದು ಮಾಂಸಕ್ಕೆ ಮತ್ತು ಹಾಲಿಗೆ ಪ್ರಪಂಚದಲ್ಲಿ ನಂಬರ್ 1 ಇದು.
ಓಕೆ okay ಓಕೆ
ಇದು ಈಗ ನೀವು 200 kgವರೆಗೆ ತಗೊಂಡೋಗ್ಬೋದು. ಈ ಬಕ್ರೀದಿಗೆ ಹೇಳಿ ಮಾಡ್ತಾರಲ್ಲ, ಮೀಟ್ ಅಲ್ಲ, ಮೀಟ್ ಪರ್ಪಸ್ ಅಲ್ಲ, ಇದು ಡ್ಯುಯಲ್ ಪರ್ಪಸ್, ಹಾಲು ಮತ್ತು ಮಾಂಸ ಎರಡು.
okay. ಮೀಟ್ ಪರ್ಪಸ್ ಇದು. ಓಕೆ, ಎರಡಕ್ಕೂ ಆಗುತ್ತೆ.
ಹೌದು, ಹಾಲು 4ರಿಂದ 6 ಲೀಟರ್ ಹಾಲು ಕೊಡ್ತದೆ.
ಓಕೆ
ಸೊ ಇದನ್ನೀಗ ನಮ್ಮ ಬ್ರೀಡಿಗೆ, Indian breed, ಈಗ ನೋಡಿ ಅದು ಜಕ್ರಾನ ಹೇಳಿ ರಾಜಸ್ಥಾನದ್ದು, ಅದು ನಂಬರ್ 1 ಇಂಡಿಯನ್ ಬ್ರೀಡ್ ಹಾಲಿಗೆ.
okay ಓಕೆ ಓಕೆ
ಈಗ ಅದ್ರ ಜೊತೆ ಅದನ್ನು ಕ್ರಾಸ್ ಮಾಡಿದಾಗ ಹುಟ್ಟುವ ಮರಿ ಒಳ್ಳೆ ಕ್ವಾಲಿಟಿ ಮರಿ ಬರ್ತವೆ,
ಓಕೆ. ಒಳ್ಳೆ ಕ್ವಾಲಿಟಿ ಮರಿ ಸಿಗುತ್ತೆ ನಿಮಗೆ.
ಅಂದರೆ ಇಂಪ್ರೂವ್ ಆಗ್ತದೆ. ಸೊ ಗ್ರ್ಯಾಜುವಲಿ ನಾವು ಅದನ್ನು ಪೂರ್ತಿ ಕನ್ವರ್ಟ್ ಮಾಡ್ತೇವೆ,
ಹೌದು. ಓಕೆ, ನೀವು ನಿಮ್ಮದೇ ಆದ ಒಂದು ತಳಿನ ಅಭಿವೃದ್ಧಿ ಮಾಡ್ಕೋತೀರಾ.
ಅಭಿವೃದ್ಧಿ ಮಾಡೋದು. ನೋಡಿ ಈಗ ಇಲ್ಲಿ ಇದೆ ಮೇಲು, ಅದರಲ್ಲಿ ನೋಡಿ ಅಲ್ಲಿದೆ ಅದು ಇವನು ಅವನ ಮಗ, ಇವನು ಅವನ ಮಗ, ಹೌದಲ್ಲ.
ಓಕೆ ಓಕೆ ಓಕೆ
ಈಗ ಇವು ಸಾನೇನ್ ಆಡುಗಳು ಸ್ವಿಟ್ಜರ್ಲ್ಯಾಂಡಿದ್ದು,
ಓಕೆ. ಹಾಂ, ಇದ್ಯಾವ ತಳಿ ಸರ್ ಇದು ಎಲ್ಲ?
ಇದು ಸ್ವಿಟ್ಜರ್ಲ್ಯಾಂಡಿದ್ದು ಸಾನೇನ್ ಹೇಳಿ.
ಓಕೆ,
ಇದು ಪ್ಯೂರ್ಲಿ ಹಾಲಿಗೆ ತಳಿ, ಅಂದರೆ ಸೈಜ್ ಅಂತ ದೊಡ್ಡ ಸೈಜ್ ಬರೋದಿಲ್ಲ, ಒಂದು 70-80 kgವರೆಗೆ ಬರ್ತದೆ ಟಗರು.
ಹಾಲಿಗೆ. ಓಕೆ ಓಕೆ.
ಹೆಣ್ಣುಗಳು ಒಂದು 40, 45, ಜಾಸ್ತಿ ಹೇಳಿದರೆ 50 kgಗೆ ಬರ್ತವೆ.
ಹಾಂ, ಓಕೆ.
ಓಕೆ ನೋಡಿ, ಇದು ಅಲ್ಪೈನ್ ಹೇಳಿ, ಅಲ್ಪೈನ್ ಇದು ಫ್ರಾನ್ಸಿದ್ದು.
ಅಲ್ಫೈನ್ ಫ್ರಾನ್ಸ್. ಓಕೆ, ಇದೇನು ಪರ್ಪಸ್ ಸರ್ ಇದು?
ಅಲ್ಲ, ಇದೆಲ್ಲ ಹಾಲಿದ್ದೆ.
ಹಾಲಿದ್ದು ನಿಮ್ಮ.
ಈಗ ಯುರೋಪಲ್ಲಿ ಅವರು ಆಡು ಸಾಕೋದು ಹಾಲಿಗೋಸ್ಕರ, ಮಾಂಸಕ್ಕಲ್ಲ, ಹೌದಲ್ಲ.
ಓಕೆ, ಹೌದು ಹೌದು. ಓಕೆ. ಹ್ಞೂ.
ಸೊ ಗಂಡುಗಳನ್ನೆಲ್ಲ ಅವರು ಹೊರದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಓಕೆ,
ಅಲ್ಲಿ ಅವರು ತಿನ್ನೋದು ಬೀಫ್ ಮತ್ತು ಪೋಕ್ ಮಾತ್ರ.
ಹೌದು.
ಬನ್ನಿ, ನೋಡಿ, ಈ ಆಡಲ್ಲಿ ನಾವು 4.5 ಲೀಟರ್ ಹಾಲು ಕರೆದಿದ್ದೇವೆ.
ಓಕೆ.
ಅದರ ಕೆಚ್ಚಲು ನೋಡಿ. ಈ ಆಡಲ್ಲಿ ನಾವು 4.5 ಲೀಟರ್ ಹಾಲು ಕರೆದಿದ್ದೇವೆ.
ಮರಿಗಳು
ಬೆಳಿಗ್ಗೆ 2.5, ಸಂಜೆ 2 ಲೀಟರ್.
2.5, ಟೋಟಲ್ 4 ಲೀಟ್ರ್ ಹಾಲು ದಿನಕ್ಕೆ ಕೊಡುತ್ತೆ.
4.5, ಬೆಳಿಗ್ಗೆ 2.5, ಸಂಜೆ 2 ಲೀಟರ್.
4.5. ಓಕೆ, 4.5 ಲೀಟ್ರ್ ಹಾಲು ಕೊಡುತ್ತೆ ಇದು.
ಹೌದು, ಅದೇ ಶಾಮಿ ನಾನು ನಿಮಗೆ ಹೇಳಿದೆ ಅಲ್ಲ, ನಮಗೀಗ ಹೋಲ್ ಸ್ಟಾಕ್ ನಾವು ಕನ್ವರ್ಟ್ ಮಾಡಬೇಕೆಂದಿದ್ದೇವೆ, ಅದನ್ನು ಕ್ರಾಸ್ ಬ್ರೀಡಿಂಗ್ ಮಾಡಿ.
ಇದು ಯಾವ ತಳಿ ಸರ್ ಇದು? ಹಾಂ ಹಾಂ, ಅದೇ ತಳಿ ಇದು. ಓಕೆ,
ಈಗ ನೋಡಿ, ಅಲ್ಲಿ ನೋಡಿ, ಈಗ ಅದು ನೋಡಿದಿರಿ, ತಾಯಿ ಹಾಗಿದೆ, ಬಣ್ಣ ನೋಡಿ ಹೀಗೆ ಬಂದಿದೆ.
ಹೌದು, ಕ್ರಾಸ್ ಮಾಡಿ ಬ್ರೀಡ್.
ಈಗ ಇದು ಪ್ಯೂರ್ ತಳಿ, 100ಕ್ಕೆ 100, ಹೌದಲ್ಲ?
ಓಕೆ
ಈಗ ಅಲ್ಲಿ ಹುಟ್ಟಿದೆ ಅದು ಮರಿ ಇದೆ ಅಲ್ಲ, ಅದು ಈಗ 4ರಿಂದ 5 ಲಕ್ಷಕ್ಕೆ ಹೋಗ್ತದೆ ಒಂದು ಮರಿ.
ಓಕೆ, ಇದ್ರದ್ದು ಮರಿ.
ಮರಿ ಅಲ್ಲಿದೆ ಅಲ್ಲ, ಈಗ ಅದು ಒಂದು ತಿಂಗಳು ಮರಿ ಅಲ್ಲಿ ಪಕ್ಕ ಮಲಗಿದೆ ಅಲ್ಲ ನೋಡಿ.
ಓಕೆ,
ಈಗ ಇಲ್ಲಿ ಇದರದ್ದು ಮರಿ ಇದೆ ನೋಡಿ.
ಹಾಂ ಸರ್.
ಇದು ನಮಗೆ 8ನೇ ತಿಂಗಳು 1.5 ಲೀಟ್ರ್ ಹಾಲು ಕೊಟ್ಟಿದೆ.
ಓಕೆ,
ಅಂದರೆ ಇದರದ್ದು ಇನ್ನೊಂದು ವಿಶೇಷ ಗುಣ ಹೇಳಿದರೆ, ನಮ್ಮ ಆಡುಗಳು 1-1.5 ತಿಂಗಳಿಗೆ ಹಾಲು ನಿಂತೋಗ್ಬಿಡ್ತದೆ.
ಹಾಂ, ಓಕೆ,
ಇದಾಗಲ್ಲ, HF ಹಸುವಾಗಿ 7-8 ತಿಂಗಳು ಹಾಲು ಕೊಡ್ತವೆ.
ಕಂಟಿನ್ಯೂ ಹಾಲು ಕೊಡ್ತಾನೆ ಇರುತ್ತೆ.
ಹೌದೌದು.
ಓಕೆ,
ಬನ್ನಿ, ಇದು ಇಂಡಿಯಾದ್ದು ಮೇನ್ ಬ್ರೀಡ್ Jakrana, Jamunapari, Beetal, Sirohi, ಇವು ದೊಡ್ಡ ಆಡುಗಳು.
ಇಂಡಿಯಾದ main breed Jakra. Okay, Beetal. ಹಾಂ, ಓಕೆ
ನಮ್ಮ ಸೌತಲ್ಲಿರುವುದು ಚಿಕ್ಕ ಆಡುಗಳು ಎಲ್ಲ ನೀವು ನೋಡಿದರೆ ಕಾಣ್ತವಲ್ಲ.
ಓಕೆ, ಹೌದೌದು.
ಸೊ ಅದಕ್ಕೆ ಈ ಬ್ರೀಡನ್ನು ಶಾಮಿ, ಸಾನೇನ್ ಮತ್ತು ಆಲ್ಪೈನ್ ಕ್ರಾಸ್ ಮಾಡಿ ನಾವು ಅಪ್ಗ್ರೇಡ್ ಮಾಡ್ತೇವೆ.
ಓಕೆ ಓಕೆ, ಹೌದು.
ಅಪ್ಗ್ರೇಡ್ ಮಾಡಿದ್ದಾಗ ಅದರದ್ದು ಕ್ವಾಲಿಟಿ ಇಂಪ್ರೂವ್ ಆಗಿ ಹೋಗ್ತದೆ. ಈಗ ನೋಡಿ, ಇದರಲ್ಲಿ ಕೆಲವು ಕ್ರಾಸ್ ಬ್ರೀಡ್ಗಳಿದ್ದಾವೆ, ಹೌದಲ್ಲ?
ಓಕೆ, ಹೌದು ಹೌದು
ಸೊ ಇದು ಒಂದು ಚೀಪ್ ವೇಯಲ್ಲಿ ನೀವು ಅಪ್ಗ್ರೇಡ್ ಮಾಡೋದು. ನಿಮ್ಮ ಹತ್ರ ಒಂದು ಗಂಡಿದ್ರೆ ಸಾಕು, ಆ ಗಂಡಿನ ಕ್ವಾಲಿಟಿಗೆ ನೀವು ಈ ಪೂರ್ತಿ ಲಾಟ್ ತಗೊಂಡು ಹೋಗ್ಬೋದು.
ಹೌದು. ಹಾಂ, ಹೌದು
ಅಷ್ಟು ಮಾಡಬೇಕಾದ್ರೆ ನಿಮಗೆ 5 ವರ್ಷ ಬೇಕು.
ಹೌದು, ಬೇಕು ಸರ್.
ಹೌದು. ಸೊ ಅದನ್ನು ಇದು ಮಾಡಿಕೊಂಡು ಈಗ ನಮ್ಮದು ಒಂದು 2000 ಆಡಿದ್ದು ಟಾರ್ಗೆಟ್ ಇದೆ.
ಓಕೆ
ಅದಾದಮೇಲೆ ನಾವು ಮಿಲ್ಕ್ ಆಟೋಮ್ಯಾಟಿಕ್ ಅದು ಮಿಲ್ಕ್ ಪ್ರೊಸೆಸಿಂಗ್ ಪ್ಲ್ಯಾಂಟ್ ಹಾಕ್ತೇವೆ.
ಓಕೆ
ಸೊ ಮತ್ತೆ ಎಲ್ಲ ಬಾಟ್ಲಿಂಗ್ ಗಿಟ್ಲಿಂಗ್ ಮಾಡಿ ಮಾರ್ಕೆಟಿಗೆ ಸಪ್ಲೈ.
ಸರ್, ಎಷ್ಟು ಮರಿಗಳಿದಾವಿಲ್ಲ? ಈ
ಈಗ ನಮ್ಮ ಹತ್ರ ಒಟ್ಟು 1200 ಆಡು ಕುರಿ ಇದ್ದಾವೆ.
1200 ಆಡು ಕುರಿಗಳಿದ್ದಾವೆ.
ಆಡು ಕುರಿ ಇದ್ದಾವೆ, ಹೌದು.
Okay, mainly purpose milk produce ಮಾಡಿ, milk and meat dual ಪರ್ಪಸ್ಸಿಂದ ನೀವು ಯೂಸ್ ಮಾಡ್ತಾಯಿದ್ದೀರ.
Milk and meat dual purpose ಹೇಳಿದರೆ, ಈಗ ನಿಮಗೆ ಮೇಲ್ ನೀವು ಮೀಟಿಗೆ ಕೊಡಬೇಕಲ್ಲ, ಹೌದು.
ಹೌದು ಹೌದೌದು
ಆದರೆ ಬರೀ ಇದಾದರೆ ನಿಮಗೆ ಆಡುಗಳನ್ನು ನೀವು ಕಟಿಂಗಿಗೆ ಕೊಡಬೇಕಾಗ್ತದೆ.
ಹೌದು ಹೌದು, ಅದು ವಯಸ್ಸಾಯ್ತಿದ್ದಂಗೆ ಅದು ಮೀಟ್ ಪರ್ಪಸ್ಗೂ ಯೂಸ್ ಆಗುತ್ತೆ.
ಹೌದು ಹೌದು ಹೌದು.
ಓಕೆ, ಈಗ ನೀವು ಯಾವುದು ತಳಿ ಅಪ್ಗ್ರೇಡ್ ಮಾಡಿದ್ದೀರಾ ಸದ್ಯಕ್ಕೆ ಈಗ?
ಓಕೆ. ಮೈನ್ ಈಗ ಶಾಮಿ, ಈಗ ಒಂದೊಂದು ಆಡು 10 ಆಡು 5 ಆಡು 10 ಕುರಿಗಳಿಗೆ ವಾತಕ್ಕೆ ನಾವು 40 ಲಕ್ಷ ಕೊಟ್ಟು ಇಂಪೋರ್ಟ್ ಮಾಡಿದ್ದೇವೆ ಹೊರದೇಶದಿಂದ.
Okay ಓಕೆ okay ಓಕೆ
ಉದ್ದೇಶ ಏನು? ಆ ತಳಿ ಅಭಿವೃದ್ಧಿ ಮಾಡೋದು.
ಓಕೆ. ಈಗ ಆ ತಳಿ ಈಗ ಸ್ಥಳೀಯರಿಗೆ, ರೈತರಿಗೆ ನೀವು ಕೊಡೋಕ್ಕೆ
ಅಲ್ಲ, ನಾವು ಕ್ರಾಸ್ ಬ್ರೀಡ್ ಕಮ್ಮಿಯಲ್ಲಿ ಕೊಡ್ತೇವೆ.
ಯಾವ ರೇಟಲ್ಲಿ ಕೊಡ್ತೀರಾ ಸರ್ ನೀವು ಅದನ್ನು?
ಅಲ್ಲ, ಅದು ಈಗ ಅದರ ಕ್ವಾಲಿಟಿ ಮೇಲೆ ಹೋಗ್ತದೆ. ಈಗ F1 ಆದರೆ ನಾವು ಕಟಿಂಗ್ ರೇಟಲ್ಲೇ ಕೊಟ್ಬಿಡ್ತೇವೆ.
ಓಕೆ
F2 ಆದರೆ ಸ್ವಲ್ಪ ಜಾಸ್ತಿ ಇರ್ತದೆ.
ಓಕೆ
F3 ಅಂದರೆ 88% ಅದು ಜಾಸ್ತಿ ಇರ್ತದೆ.
ಓಕೆ,
ಹಾಗೆ ರೇಟ್ ಇದಾಗ್ತಾ ಇದೆ.
ಡಿಫ್ರೆಂಟ್ ಆಗುತ್ತೆ.
ಈಗ ಡೈರೆಕ್ಟ್ ಇಂಪೋರ್ಟ್ ಆದರೆ 4 ಲಕ್ಷ ಆಗ್ತದೆ ಒಂದಲ್ಲಿ.
ಓಕೆ,
ಅದು ರೈತರು ಎಫೋರ್ಡ್ ಮಾಡಲಿಕ್ಕೆ ಆಗೋದಿಲ್ಲ.
ಹೌದೌದು.
ಸೊ ಅವರು ಕ್ರಾಸ್ ಬ್ರೀಡಿಗೆ ಹೋಗ್ಬೋದು.
ಈಗ ಫಾರ್ಮಿಂಗ್ಗೆ ಹೆಲ್ಪ್ ಆಗೋರು ಬೇಕಾದ್ರೆ ಬಂದು ಇಲ್ಲಿ ಡೈರೆಕ್ಟಾಗಿ ನಿಮ್ಮನ್ನ ಮೀಟ್ ಮಾಡಿ ಒಂದು ಒಳ್ಳೆ ತಳಿ ಕುರಿನ ಪರ್ಚೇಸ್ ಮಾಡ್ಬೋದು ಅವರು.
ಹೌದು, ಮಾಡ್ಬೋದು ಅವರು. ಆದರೆ ಏನಾಗಿದೆ, ರೈತರದ್ದು ಅವ್ರದ್ದು ಯೋಚನೆನೇ ಬೇರೆ ಇದೆ, ಹೌದಲ್ಲ?
ಹೌದು ಹೌದು.
ಅವರಿಗೆ ಬಂಡವಾಳ ಹಾಕೋದು ಬೇಡ, ಬಂಡವಾಳ ಹಾಕಿದೆ ಎಲ್ಲ ಫ್ರೀ ಬೇಕು, ಎಲ್ಲಿಂದ ಆಗ್ತದೆ?
ಹಾಂ, ಹೌದು ಹೌದು. ನಾವು ಇನ್ವೆಸ್ಟ್ಮೆಂಟ್ ಹೇಗೆ ಮಾಡ್ತೀವೋ ಅದೇ ರೀತಿ ರಿಟರ್ನು ನಾವು ಅದೇ ರೀತಿ ತೊಗೋಬೋದು.
ಹೌದು ಹೌದು. ಈಗ ನಮ್ಮ ಹತ್ರ ಡಾರ್ಪರ್ ಕುರಿ ಒಂದೇ ಪಾರ್ಟಿ 1.5 ಕೋಟಿ ತಗೊಂಡಿದ್ದಾರೆ, ಹೌದಲ್ಲ?
ನಾವು ತಗೋತಾರೆ. ಹೌದು ಹೌದು, ಡಿಮ್ಯಾಂಡ್.
ಯಾಕೆ ತಗೊಂಡಿದ್ದಾರೆ? ಅವ್ರಿಗೆ ಅದ್ರದ್ದು ವ್ಯಾಲ್ಯೂ ಗೊತ್ತು.
ಹೌದು. Okay sir.
ನೋಡಿ, ಈಗ ಇದು ಕಾಣ್ತದಲ್ಲ, ಇದು UPದ್ದು ಜಮುನಾಪಾರಿ, Jamunapari ಹೇಳಿ.
Jamuna Jamunapari.
ಹೌದು, ನೋಡಿ ಅದರ ಕಿವಿ ನೋಡಿ, ಕಿವಿ brown ಬರ್ತದೆ, ಬಾಡಿ ವೈಟ್ ಬರ್ತದೆ.
Okay okay
so ಇಂಥ ಇದಕ್ಕೆ ನೀವು ಅದನ್ನು ಕ್ರಾಸ್ ಮಾಡಿದಾಗ ಬರುವ quality.
okay okay, F1 quality ಬರುತ್ತೆ.
ಹೌದು ಹೌದು.
Okay sir.
Okay,
Sir okay, ಇದು ಈಗಾನೇ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಹೇಳ್ತೀರಾ ನೀವು? ಇದಕ್ಕೆ ಎಷ್ಟು ಇದು ಮಾಡಿದ್ದೀರಾ ಅಂತ ಏನಾದರೂ?
ಹೌದು. ಈಗ ಈ ಶೆಡ್ಡಿಗೆ ನಮಗೆ 1 ಕೋಟಿ ಖರ್ಚಾಗಿದೆ. ಶೆಡ್ಡು ಮತ್ತು ಅದು ಸೈಲೇಜ್ ಇದ್ದು ಪಿಟ್ಟೆಲ್ಲ, ಸೈಲೇಜ್ ಪಿಟ್ಟೆಲ್ಲ 1 ಕೋಟಿ ಆಗಿದೆ.
ಈ ಶೆಡ್ಡು ಮತ್ತು ಸೈಲೇಜ್ ಫಿಟ್ಟಿಗೆ?
120 ಅಡಿ ಉದ್ದ ಇದೆ, 80 ಅಡಿ ಅಗಲ ಇದೆ.
ಓಕೆ, 80 ಅಡಿ ಅಗಲ ಇದೆ. ಇದು ಗೌರ್ಮೆಂಟಿಂದ ಏನಾದರೂ ಅನುದಾನ?
ಅಲ್ಲ, ಗೌರ್ಮೆಂಟ್ ಸ್ಕೀಮ್ ಅವರು 1 ಕೋಟಿ ಹೇಳಿದ್ದಾರೆ, ನಮಗೆ 45 ಲಕ್ಷ ಬಂತು ಸಬ್ಸಿಡಿ.
ಓಕೆ,
ಆ್ಯಕ್ಚುಲಿ 50 ಹೇಳ್ತಾರೆ, ಅದರಲ್ಲಿ ಕೆಲವು ಬಿಲ್ ಅವರು ರಿಜೆಕ್ಟ್ ಮಾಡಿದರು.
ಸಬ್ಸಿಡಿ. ಓಕೆ
45 ಲಕ್ಷ ಬಂದಿದೆ ಸಬ್ಸಿಡಿ.
ಓಕೆ.
ಅವ್ರ ಲೆಕ್ಕದಲ್ಲಿ 1 ಕೋಟಿ, ಆದರೆ ನೀವು 2.5 ಕೋಟಿ ಬಂಡವಾಳ ಹಾಕಬೇಕು,
ಬಂಡವಾಳ ಮೇನ್ಲಿ ಫಸ್ಟು 2.5 ಕೋಟಿ ಇನ್ವೆಸ್ಟ್ ಮಾಡಲೇಬೇಕು.
ಇನ್ವೆಸ್ಟ್ ಮಾಡಲೇಬೇಕು. ಅಂದರೆ ಕ್ವಾಲಿಟಿ ಆಡು. ಈಗ ನೀವು ನಾಟಿ ಲೋಕಲ್ ಆಡು ತರೋದಾದರೆ ಅದು ಬೇರೆ ವಿಚಾರ.
ಓಕೆ ಓಕೆ.
ಯಾಕೆಂದರೆ ಈಗ ಉದಾಹರಣೆ ಬೀಟಲ್ ಆಡು ನಿಮಗೆ 15,000 ಕಮ್ಮಿ ಸಿಗೋದಿಲ್ಲ.
ಹೌದು ಹೌದು.
ಆವಾಗ ನೀವು 500 ಆಡಿಗೆ, ಹೌದಲ್ಲ, 75 ಲಕ್ಷ ಖಾಲಿ ಅದಕ್ಕೆ ಆಯಿತು.
ಓಕೆ, ಹೌದು ಹೌದು, ಅಲ್ಲೇ ಆಗಿಬಿಡುತ್ತೆ.
ಮತ್ತು ಇನ್ನು 25 ಗಂಡುಗಳು, ಅದಕ್ಕೆ ಇನ್ನೊಂದು 5 ಲಕ್ಷ, 80 ಲಕ್ಷ ಅಲ್ಲೇ ಆಯಿತು.
ಹೌದು ಹೌದು. ಈಗ 2.5 ಕೋಟಿ ಇದ್ದರೆ ಈ ದೊಡ್ಡ ಒಂದು ಪ್ರಾಜೆಕ್ಟ್ ಮಾಡಿಕೊಂಡು ಈ ಮರಿನೂ ಎಲ್ಲ ಫಿಲ್ ಮಾಡ್ಬೋದು.
ಇಂಥದ್ದೊಂದು ಪ್ರಾಜೆಕ್ಟ್ ನೀವು ಮಾಡ್ಬೋದು. ಹೌದು ಹೌದು ಹೌದು.
ಈಗ ಬ್ಯಾಂಕ್ ಕಡೆಯಿಂದ ಒಂದು 45 to 50 lakh subsidy ಸಿಗುತ್ತೆ.
ಅಲ್ಲ, ಬ್ಯಾಂಕ್ನವರು ನಿಮ್ಗೆ ಸಾಲ ಕೊಡ್ತಾರೆ. ಅಲ್ಲ, ಬ್ಯಾಂಕ್ನವರು ಸಾಲ ಕೊಡ್ತಾರೆ, ನಿಮ್ಮದು ರೆಕಾರ್ಡ್ ಚೆನ್ನಾಗಿರಬೇಕು, ನೀವು ಬ್ಯಾಂಕ್ ಡಿಫಾಲ್ಟರ್ ಆಗಿರಬಾರ್ದು.
ಓಕೆ, ಬ್ಯಾಕ್ಗ್ರೌಂಡ್ ಸಿಬಿಲ್.
ಹೌದು.
ಹೌದು. ಓಕೆ, ಈಗ ಇದು ಫುಡ್ ಎಲ್ಲ ಏನು ಮೇಂಟೈನ್ ಮಾಡ್ತೀರಾ ಸರ್ ಇದಕ್ಕೆ?
ಈಗ ನಾವು ಜೋಳ ತೆನೆ ಸಮೇತ ಬರ್ತದೆ, ಜೋಳದ ಕಡ್ಡಿ, ಅದು ಮೇಯ್ನ್ ಹಾಕ್ತೇವೆ.
ಓಕೆ, ಜೋಳದ ಕಡ್ಡಿ. ಹಾಂ,
ಮತ್ತು ಸೀಮೆ ಹುಲ್ಲು ಹಾಕ್ತೇವೆ.
ಓಕೆ.
ಮತ್ತು ಮಧ್ಯಾಹ್ನ ರೆಡಿಮೇಡ್ ಫೀಡ್, ಅಂದರೆ ಇದು ಕುರಿ ಫೀಡ್ ಬರ್ತದೆ, ಮತ್ತು ಬಿಯರ್ ವೇಸ್ಟ್ ಬರ್ತದೆ, ಅದರ ಜೊತೆ ಈ ಹುರುಳಿ ಹಾರ್ಸ್ ಗ್ರಾಮ್ ಅದನ್ನು ಹಾಕ್ತೇವೆ.
ಕುರಿಗೆ ಅಂತಲೇ ಸಪ್ರೇಟ್ ಫೀಡು, ಬಿಯರ್ ಬೇಸ್ಟು, ಹುರುಳಿ. ಹಾಂ, ಓಕೆ
ಎಲ್ಲ ಮಿಕ್ಸಿಂಗ್ ಮಾಡಿ ಹಾಕ್ತೇವೆ. ಹಿಂಡಿ ಹಾಕ್ತೇವೆ, ನೆಲಗಡಲೆ ಹಿಂಡಿ, ಇದನ್ನು ಮಿಕ್ಸ್ ಮಾಡಿ ಬೆಳಿಗ್ಗೆ ಸಂಜೆ ಹಸಿರು ಮೇವು ಕೊಟ್ಟರೆ ಮಧ್ಯಾಹ್ನ ರೆಡಿಮೇಡ್ ಫೀಡ್ ಮಾಡಿ.
ಓಕೆ. ಹಾಂ ಹಾಂ, ರೆಡಿಮೇಡ್ ಫೀಡ್ ಕೊಡ್ತೀರಾ?
ಹೌದು.
ಈ ಸೈಲೇಜ್ ಎಲ್ಲ ಬಳಸ್ತೀರಾ ಇದಕ್ಕೆ?
ಅಲ್ಲ, ನಾವಾಗಿ ಮಾಡೋದಿಲ್ಲ, ನಾವು ಡೈರೆಕ್ಟ್ ಎಮರ್ಜೆನ್ಸಿ ತಗೊಂಡು ಬರ್ತೇವೆ.
ಓಕೆ
ಹೌದು, ಯಾಕೆಂದರೆ ಲೇಬರ್ ರಿಕ್ವೈರ್ಮೆಂಟ್ ಜಾಸ್ತಿ ಇರ್ತದೆ.
ಓಕೆ.
ಅದಕ್ಕೋಸ್ಕರ ನಾವೆಂದರೆ ಫ್ರೆಶ್ ಬಂದದ್ದನ್ನು ಪುಡಿ ಮಾಡಿ ಹಾಕ್ತೇವೆ.
ಈ
ನೀವು ಅಲ್ಲಿ ನೋಡಿದ್ರಲ್ಲ.
ಹೌದು ಹೌದು. ಈಗ 1200 ಮರಿ ಮೇಂಟೈನ್ ಮಾಡೋಕ್ಕೆ ಎಷ್ಟು ವರ್ಕರ್ಸ್ ಬೇಕಾಗುತ್ತೆ ಸರ್ ಇದು ನಿಮಗೆ?
ಅಲ್ಲ, ಆಡಿಗೆ ಕಮ್ಮಿ. ಈಗ ನಮ್ಮದು ಹಂದಿ ಫಾರ್ಮ್ ಇದೆ, ಅಲ್ಲಿ ಜಾಸ್ತಿ ಬೇಕು.
ಓಕೆ. ಹಾಂ, ಅಲ್ಲ, ಅಂದರೆ ಈ ಇದಕ್ಕೆ
ಇದಕ್ಕೆ ನೀವು ಒಂದು 10 ಲೇಬರರ್ಸ್ ಇದ್ದರೆ ಮೇಂಟೈನ್ ಮಾಡ್ಬೋದು, ಬೇಕೇ ಬೇಕಾಗ್ತದೆ.
10 ಲೇಬರ್ಸ್ ಬೇಕೇ ಬೇಕಾಗುತ್ತೆ. ಓಕೆ ಓಕೆ ಸರ್. ಇದು ಡಾಕ್ಟ್ರ ಸಲಹೆ ಹೆಂಗೆಲ್ಲ ಇರುತ್ತೆ ಸರ್ ಇದು? ಈಗ ಮರಿಗೆ ಏನಾದ್ರು ಹುಷಾರು ತಪ್ಪಿದಾಗ?
ಅಲ್ಲ, ಪ್ರಾಬ್ಲಮ್ ನಿಮಗೆ ಡಾಕ್ಟ್ರುಗಳು ಸಿಗೋದಿಲ್ಲಲ್ಲ. ನಿಮಗೆ ಈಗ ಮರಿ ಕಾಯಿಲೆ ಬಂತು, ಡಾಕ್ಟ್ರು ಬರ್ತಾರೆ, ಬರೋದಿಲ್ಲ. ನೀವು ಅದು ಇಲ್ಲಿಂದ ಅಲ್ಲಿ ತಗೊಂಡು ಹೋಗ್ಬೇಕು ಅವರಿಗೆ, ಅಲ್ಲಿ ಅದೆಲ್ಲ ಇದೆ.
ಹೌದು. ಓಕೆ. ಹಾಂ, ಈಗ ಅದನ್ನೆಲ್ಲ ಹೇಗೆ ಸ್ಪೇಸ್ ಮಾಡ್ತೀರಾ ನೀವು ಅದನ್ನು?
ಹೌದಲ್ಲ? ಅಲ್ಲ, ನಾವು ಇಂಡಿಪೆಂಡೆಂಟ್ಲಿ ನಾವೇ ಟ್ರೀಟ್ಮೆಂಟ್ ಮಾಡ್ತೇವೆ. ಹೌದೌದು, ನಾವು ಇದ್ದೇವಲ್ಲ.
ನೀವೇ ಟ್ರೀಟ್ಮೆಂಟ್ ಮಾಡ್ತೀರಾ?
ಈಗ ಆಡುಕುರಿಯಾಗಿ 15 ವರ್ಷ ಆಯಿತು, ಹಂದಿದ್ದು 35 ವರ್ಷದಿಂದ ಇದೆ.
ಓಕೆ. 15 ವರ್ಷದ ಅನುಭವ ನೀವು ಇಲ್ಲೇ ನೀವೇ ರೆಡಿ ಮಾಡ್ತೀರಾ ಅದನ್ನು?
ಅಲ್ಲ, ನಾವು ಮಾಡಲೇಬೇಕು, ಇಲ್ಲದೆ ಡಾಕ್ಟ್ರನ್ನ ನಂಬ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲಲ್ಲ.
ಹೌದು ಹೌದು, ಕರೆಕ್ಟ್ ಸರ್.
ಹೇಗೆ ಮಾಡ್ತೀರಾ ನೀವು?
ನಿಮ್ಮ ಮೇಕೆ ಫಾರ್ಮಿಂಗಲ್ಲಿ ಆದಾಯ ಹೇಗಿದೆ ಸರ್?
ಹ್ಞೂ. ಈಗ ಇದು ಹೇಗಾಗ್ತದೆ ಹೇಳಿದರೆ, ನಾನು ಮೊದಲು ಹೇಳಿದಂಗೆ ನಿಮ್ಮ ಹತ್ರ ಬ್ರೀಡ್ ಚೆನ್ನಾಗಿರಬೇಕು.
ಓಕೆ
ಈಗ ಜೆನೆಟಿಕ್ ಕ್ವಾಲಿಟಿ ಚೆನ್ನಾಗಿದ್ದಾಗ ಮಾತ್ರ ನಿಮಗೆ ರಿಸಲ್ಟ್ ಚೆನ್ನಾಗಿ ಬರ್ತದೆ. ಈಗ ನಮ್ಮ ಪ್ರಕಾರ ನೀವು ಕಮರ್ಷಿಯಲಿ ಸಕ್ಸಸ್ ಆಗಬೇಕಾದ್ರೆ ಒಂದು ವಾತ ಇಲ್ಲದಿರೋ ಒಂದು ಟಗರು ಒಂದು ವರ್ಷಕ್ಕೆ 50 kg ತೂಕ ಹಾಕಬೇಕು.
ಓಕೆ. ಹೌದು
ಈಗ 50 kg ತೂಕ ಹಾಕಿದರೆ ನಿಮಗೆ 400 ರೂಪಾಯಿ ತೂಕ ಹೋಗ್ತಾ ಇದೆ. ಈಗ 20,000 ಬರ್ತದೆ.
ಹೌದು
ಈಗ 5,000 ನಿಮಗೆ ತಾಯಿ ಖರ್ಚು ಬರ್ತದೆ, 5,000 ಮರಿ ಖರ್ಚು ಬರ್ತದೆ.
ಹೌದು ಹೌದು.
ಸೊ ಒಂದು 10,000 ರೂಪಾಯಿ ನಿಮಗೆ ಲಾಭ ಆಗ್ತದೆ.
ಓಕೆ.
ಓಕೆ, ಸೊ ಏನಾಗ್ತದೆ ಈಗ 10,000 ಹೇಳಿದರೆ ನಿಮ್ಮ ಹತ್ರ 1,000 ಟಗರು ಮಾರಿದರೆ ನಿಮ್ಮದು ಆದಾಯ 1 ಕೋಟಿ ಆಗ್ತದೆ.
ಹೌದು ಹೌದು
ಸಿಂಪಲ್ ಲೆಕ್ಕಾಚಾರ. ಈಗ 100 ಮಾರಿದರೆ 10 ಲಕ್ಷ ಬರ್ತದೆ.
ಹೌದು
ಆದರೆ ನೀವು ಈ ನಾಟಿ ಕುರಿ ಅದು ಇದು ಎಲ್ಲ ಸಾಕಿ ನೀವು ಮಾಡ್ತೇನೆ ಹೇಳಿದರೆ ನಿಮಗೆ ಆಗೋದಿಲ್ಲ, ವರ್ಕೌಟ್ ಆಗೋದಿಲ್ಲ.
ಹೌದು.
ಅದರಿಂದ ತುಂಬ ಜನ ಇದರಲ್ಲಿ ಲಾಸಲ್ಲಿ ಹೋಗ್ತಾ ಇದ್ದಾರೆ.
ಓಕೆ.
ಅದೇ ಈಗ ಆಡಲ್ಲಿ ಆದರೆ, ಈಗ ನಮ್ಮಂಥ ಆಡುಗಳಿದ್ದರೆ ನಿಮಗೆ ಹಾಲಲ್ಲೂ ದುಡ್ಡು ಆಗ್ತದಲ್ಲ,
ಹೌದು, ಡ್ಯುಯಲ್ ಪರ್ಪಸ್ ಆಗುತ್ತೆ.
ಡ್ಯುಯಲ್ ಪರ್ಪಸ್ ಆಗ್ತದೆ. ಹೌದು.
ಹೌದು
ಸೊ ರೈತರು ಇದರ ಬಗ್ಗೆ ಜಾಸ್ತಿ ಗಮನ ಕೊಡಬೇಕಾಗ್ತದೆ. ಸುಮ್ಮನೆ ನಾನು ಹಳೆ ಪದ್ಧತಿ ನಾನು ಹೊರಗಡೆ ಬಿಟ್ಟು ಮೇಯಿಸ್ತೇನೆ. ಈಗ 1,000 ಕುರಿಗೆ ಈಗ ಆಡು ಹೇಳಿದರೆ ನೀವು 50-50 ಒಬ್ಬೊಬ್ಬರಿಗೆ ಮೇಯಿಸ್ಲಿಕ್ಕೆ ಬಿಟ್ಟರೆ ನಿಮಗೆ 20 ಆಳು ಬೇಕು.
ಹೌದು, ಅಷ್ಟೆ. ಹೌದು, ಬೇಕೇ ಬೇಕು.
20 ಆಳು ಹೇಳಿದರೆ ಅವ್ರದ್ದು ಬರೀ ಕೂಲಿನೇ 3 ಲಕ್ಷ ಆಯ್ತಲ್ಲ.
ಹೌದು, ಕರೆಕ್ಟ್ ಸರ್.
ಅದನ್ನು ಅವರು ಲೆಕ್ಕ ಹಾಕೋದಿಲ್ಲ. ಈಗ ರೈತರು ಬಡವರು ಯಾಕೆ? ಇದೇ ಕಾರಣಕ್ಕೋಸ್ಕರ ಬಡವರು, ಅವ್ರ ಥರ ಲೆಕ್ಕಾಚಾರ ಇಲ್ಲ.
ಹೌದು
ಈಗ ನಾವು ತಿಂಗಳು ಕಳೆದ್ರೆ ಇಷ್ಟು ದುಡ್ಡು ತೆಗೆದಿಡಬೇಕು
ಹೌದು. ಈಗ ಅವ್ರು ಮಾಡೋ ವರ್ಕ್ ಮಾಡೋ ಅದನ್ನ ಕೂಲಿನ ಲೆಕ್ಕನೇ ಹಾಕಲ್ಲ ರೈತರು.
ಲೆಕ್ಕ ಅದು ಅಲ್ಲಿಯೇ ಅವರು ಕೂಲಿ ಲೆಕ್ಕ ಮಾಡಲಿ, ಅವ್ರ ಹತ್ರ 1 ರೂಪಾಯಿ ಲಾಭ ಉಳಿದ, ಅವ್ರು ನಷ್ಟದಲ್ಲಿದ್ದಾರೆ, ಲಾಸಲ್ಲಿದ್ದಾರೆ.
ಹೌದು ಹೌದು.
ಈಗ ಸರ್ ನೀವು ಈ ಗೋಟ್ ಫಾರ್ಮಿಂಗಿಂದ ಈ 1200 ಮರಿ ಇದೆಯವಲ್ಲ, ಇದರಿಂದ ವರ್ಷದ ಆದಾಯ ಎಷ್ಟಿದೆ ಸರ್ ನಿಮ್ಮದು?
ಅಂತೇಳಿ ಇದು ತುಂಬ ಇಂಪಾರ್ಟೆಂಟ್ ವಿಚಾರ.
ಹೌದು ಹೌದು.
ಈಗ ನೀವು ಹೇಳ್ತೀರಾ, ಉದಾಹರಣೆಗೆ ಈಗ ಹಂದಿ ಒಂದು ಸಾರಿ 6 ತಿಂಗಳಿಗೆ ಒಂದು ನೀವು 15 ಮರಿ ತೆಗಿಬೋದು, ಒಂದು ವರ್ಷಕ್ಕೆ 20 ತೆಗಿಬೋದು.
ಓಕೆ.
ಆದರೆ ಆಡು ಕುರಿಯಲ್ಲಿ 8 ತಿಂಗಳಲ್ಲಿ ನೀವು ಒಂದು ಮರಿ ಇಲ್ಲದ್ರೆ 2 ಮರಿ, ಆ 2 ಮರಿ ಸತ್ತೋಯ್ತು ಹೇಳಿದರೆ ಪುನಃ ಆಡನ್ನು ಇನ್ನೂ 8 ತಿಂಗಳು ಸಾಕಬೇಕು.
ಓಕೆ. ಹೌದು.
ಅರ್ಥ ಆಯ್ತಲ್ಲ? Breeding is very important.
Okay.
So ಆವಾಗ ನೀವೇನಾಗ್ತದೆ, ಮರಿ ಹಾಕಿದ ದಿವಸದಿಂದ ಒಂದು ತಿಂಗಳು ಅದನ್ನು ತುಂಬ ಚೆನ್ನಾಗಿ ನೋಡಬೇಕು.
ಉದರ್ ವೈ.
ಅದು ಮೇವು, ಟಾನಿಕ್ಕು, ಹೌದಲ್ಲ, ಔಷಧಿಗಳು ನೀವು ಕರೆಕ್ಟಾಗಿ ಕೊಡದಿದ್ರೆ ಮರಿ ಕೈಗೆ ಬರೋದಿಲ್ಲ.
ಹೌದು.
ತುಂಬ ಫಾರ್ಮ್ ನೋಡಿದ್ದೆ ನಾನು, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕ್ಕೊಂಡು ಲಾಸ್ಟಿಗೆ ಅವ್ರ ಶೆಡ್ಡಿಗೆ ಹೋದ್ರಲ್ಲಿ ಒಂದು ಆಡು ಕುರಿ ಇಲ್ಲ.
ಹೌದು.
ಅರ್ಥ ಆಯ್ತಲ್ಲ? ಸೊ ಮೇನ್ ಥಿಂಗು ಬ್ರೀಡಿಂಗ್ ಮೇಲೆ ಫೋಕಸ್ ಮಾಡಬೇಕು.
ಓಕೆ.
ಮತ್ತು ಲಾಭದ ವಿಚಾರ, ನೀವು 100 ಕುರಿ ಸಾಕಿದರೆ 10 ಲಕ್ಷ ಬರ್ತದೆ ಟಗರು, ಹೌದಲ್ಲ?
ಹೌದು ಹೌದು.
1000 ಸಾಕಿದರೆ 1 ಕೋಟಿ ಬರ್ತದೆ. ಅದು ಸಿಂಪಲ್ ಮ್ಯಾಥಮೆಟಿಕ್ಸ್.
ಹೌದು ಸರ್.
ಅದು ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ ಹೋಗ್ತದೆ. ಇನ್ನು ಲಾಭ ಇಲ್ಲದಿದ್ರೆ ಯಾರಾದರೂ ಮಾಡ್ತಾರಾ? ಮಾಡೋದಿಲ್ಲ. ಆಯಿತು, 1 ವರ್ಷ ಮಾಡ್ತಾರೆ, 2 ವರ್ಷ ಮಾಡ್ತಾರೆ, 15, 20, 30 ವರ್ಷ ಮಾಡೋದಿಲ್ಲ ಯಾರು.
ಹೌದು ಸರ್. ಸರ್ ಮತ್ತು ಈ ನಿಮ್ಮ ಮೇವನ್ನ ಔಟ್ಸೋರ್ಸಿಂದ ಹೇಗೆ ಕೊಂಡ್ಕೋತೀರಾ ನೀವು? ಅದನ್ನೆಲ್ಲ ಹೇಗೆ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ದೀರಾ?
ಅಲ್ಲ, ಏನಾಗ್ತದೆ ಅಂದರೆ ಮೇವು ಮಳೆ ಮೇಲೆ ಡಿಪೆಂಡೆಂಟ್ ಆಗಿದೆ.
ಓಕೆ.
ಈಗ ಹೋದ ವರ್ಷ ಮಳೆಗಾಲದಲ್ಲಿ 3.5 ಕೊಡು ಮಗ, ಹೋದ ವರ್ಷ ಮಳೆಗಾಲದಲ್ಲಿ 3,500 ಟನ್ನಿಗಿತ್ತು.
ಹಾಂ.
ಈ ಸಾರಿ ಮಳೆಗಾಲದಲ್ಲಿ 5,000 ರೂಪಾಯಿ ಟನ್ನಿಗಿದೆ. ಯಾಕೆ ಮಳೆ ಸರಿಯಾಗಿ ಬರಲಿಲ್ಲ.
ಹೌದು.
ಸ್ಟಾರ್ಟಿಂಗಲ್ಲಿ ಮಳೆ ಆಗಿದೆ. ಆದರೆ ರೈತರಿಗೆ ಹೇಗೆ ಹೇಳಿದರೆ ಮಳೆ ಬರ್ತಾ ಇರಬೇಕು. ಜನವರಿವರೆಗೆ ಬಂದರೆ ನೀರಿರ್ತದೆ, ಅವರು ಜೋಳ ಬೆಳೀತಾರೆ.
ಹೌದು.
ಸೀಮೆ ಹುಲ್ಲು ಬೆಳೀತೇವೆ, ಯಾಕೆ ಅದೇನು ಉಳುಮೆ ಮಾಡಬೇಕು ಅದು ಇದು ಏನಿಲ್ಲ. ಆದರೆ ಸೀಮೆ ಹುಲ್ಲಲ್ಲಿ ನ್ಯೂಟ್ರಿಷನ್ ಇಲ್ಲ. ಈಗ ಜೋಳದಲ್ಲಿ ಅದು ಕಾಳು ಬರ್ತದೆ,
ಬೆಳವಣಿಗೆ. ಹೌದು. ನ್ಯೂಟ್ರಿಷನ್ ಎಲ್ಲ ಸಿಗುತ್ತೆ.
ನ್ಯೂಟ್ರಿಷನ್ ಅಲ್ಲ. ಒಂದು ಟನ್ನಲ್ಲಿ ಒಂದು 100 kg ನಿಮಗೆ ಇದು ಕಾಳು ಸಿಗ್ತವೆ. ಈಗ ಇವತ್ತು ಆ ಕಾಳಿ ಬೆಲೆನೇ 25,000 ರಿಂದ 30,000 ರೂಪಾಯಿ ಇದೆ ಒಂದು kgಗೆ.
ಹೌದು ಸರ್.
ಅರ್ಥ ಆಯ್ತಲ್ಲ? ಎರಡನೇದು, ರೈತರು ಮಾಡುವ ಕೆಲಸ ನಾವು ಮಾಡಲಿಕ್ಕೆ ಆಗೋದಿಲ್ಲ. ನಾನು ನಿಮಗೆ ಹೇಳಿದೆ, ಅವ್ರು ಕೂಲಿ ಲೆಕ್ಕ ಹಾಕೋದಿಲ್ಲ, ಇಷ್ಟು ಲಾಭ ನನಗೆ ಹೇಳ್ತಾರೆ. ಆದರೆ ನಾವು ಮಾಡಲಿಕ್ಕೆ ಹೋದರೆ ನಮ್ಮದು ಕೈಯಿಂದ ಹೋಗ್ತದೆ ದುಡ್ಡು. So better to buy from the farmers ಏನು ಹೇಳಿದರೆ,
ಈಗ ನ್ಯೂ ಕಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ನ್ಯೂ ಕಮರ್ಸ್ ಬರ್ತಾರಲ್ಲ, ಅವ್ರಿಗೆ ಏನು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀರಾ ನೀವು?
ಅಲ್ಲ, ಮೊದಲು ಅವರು ಒಳ್ಳೆ ತಳಿದ್ದು ಸಾಕಬೇಕು.
ಓಕೆ.
ಈಗ ಏನಾಗ್ತದೆ ಅಂದರೆ ಸ್ಟಾಲ್ ಫೀಡಿಂಗಲ್ಲಿ ನಿಮಗೆ ಖರ್ಚು ಜಾಸ್ತಿ ಬರ್ತದೆ.
ಹೌದು.
ಒಂದು ಕುರಿ ಆದರೂ ವಾತ ಆದರೂ ಒಂದು ವರ್ಷಕ್ಕೆ 50 kg ತೂಕ ಆಗಬೇಕು.
ಓಕೆ.
ಇದು ಲೋಕಲ್ಸ್ ಎಲ್ಲ 20-25 kg ಆಗ್ತವೆ, ಅಲ್ಲಿ ನಿಮ್ಮದು ಖರ್ಚು ಬರೋದಿಲ್ಲ.
ಹೌದು. ಹೌದು.
ಸೊ ಈಗ ಒಂದು ಡಾರ್ಪರ್ ಕುರಿ ಒಂದು ವರ್ಷಕ್ಕೆ 100 kg ತೂಕ ಆಗ್ತದೆ, ಪ್ಯೂರ್ ಟಗರು.
ಹೌದು. ಹೌದು. ಓಕೆ.
ಸೊ ಏನಾಗ್ತದೆ ಇವತ್ತು ಡಾರ್ಪರ್ ತೂಕ ಹೇಳಿದರೆ ಡಾರ್ಪರ್ಗೆ ಮಾಂಸದ ಕ್ವಾಲಿಟಿ ಚೆನ್ನಾಗಿರ್ತವೆ, 500 ತೂಕದಲ್ಲಿ ತಗೊಂಡು ಹೋಗ್ತಾರೆ.
ಹೌದು.
ಸೊ ನಿಮಗೆ ಎಷ್ಟು ಸಿಗ್ತದೆ? ನಿಮಗೆ 50,000 ಒಂದು ಮರಿಯಿಂದ ಸಿಗ್ತದೆ, ಹೌದಲ್ಲ?
ಹೌದು, ಅಷ್ಟೇ. ಹೌದು.
ಸೊ ನೀವೀಗ ಒಂದು 100 ಸಾಕಿದರೆ ನಿಮಗೆ 50 ಲಕ್ಷ ಕಲೆಕ್ಷನ್ ಆಗ್ತದೆ, ಹೌದಲ್ಲ?
ಓಕೆ. ಹೌದು ಹೌದು.
ಸೊ ಆ ರೀತಿ ನೀವು ದುಡ್ಡು ಮಾಡ್ಬೋದು.
ಓಕೆ.
ಅದು ಬಿಟ್ಟು ಲೋಕಲ್ ಕುರಿ ಎಲ್ಲ ಸಾಕಿ ಮಾಡ್ತೇನೆ ಹೇಳಿದರೆ ಆಗೋದಿಲ್ಲ, ಅದು ಎಲ್ಲೋ.
ಕಷ್ಟ ಆಗುತ್ತೆ. ಒಳ್ಳೆ ಬ್ರೀಡ್ ನೋಡಿ ಚೂಸ್ ಮಾಡಿದ್ರೆ
ಹೌದು, ಬ್ರೀಡ್ ಅಂದರೆ ಲೋಕಲ್ ಕುರಿಗೆ ನೀವು ಇದನ್ನು ಡಾರ್ಪರ್ ಅದು ಕ್ರಾಸ್ ಮಾಡಿದರೆ, ಹೌದು, ಆವಾಗ ನೀವು ಲಾಭ ಮಾಡ್ಬೋದು.
ಒಳ್ಳೆ ಒಳ್ಳೆ ಬ್ರೀಡನ್ನ ಕ್ರಾಸ್ ಮಾಡಿ ಒಳ್ಳೆ ಮರಿ ತಗೋಬೋದು. ಹೌದು
ಯಾಕೆಂದರೆ ಈಗ ಪ್ರಪಂಚದಲ್ಲಿ ಫೇಮಸ್ ಇದೆ.
ಹೌದು
ಈಗ ಮಾಂಸದ ಕ್ವಾಲಿಟಿ ಮತ್ತು ಬೆಳವಣಿಗೆ ವಿಚಾರದಲ್ಲಿ ಡಾರ್ಪರ್ ನಂಬರ್ 1 ಅದೇ ರೀತಿ ಈಗ ಶಾಮಿ ಆಡು ಇದೆ ಅಲ್ಲ, ಅದು ಮಾಂಸ ಮತ್ತು ಹಾಲಲ್ಲಿ ನಂಬರ್ 1ನಲ್ಲಿದೆ.
ಹೌದು. ಶಾಮಿ ಆಡು. ಓಕೆ
ಸೊ ಆ ಎರಡು ಬ್ರೀಡ್ ನಮ್ಮ ಹತ್ರ ಇದ್ದಾವೆ.
ಓಕೆ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಜೈ ಕನ್ನಡಿಗನ ಬೆಳೆಸಿ. ನಿಮ್ಮ ಸ್ಥಳೀಯ ವ್ಯಕ್ತಿ ಬೆಳೀತಾ ಇದ್ದಾನೆ, ನಿಮ್ಮ ಒಂದು ಸಪೋರ್ಟ್ ಬೇಕೇ ಬೇಕು. ಈ ನಿಮ್ಮ ಒಂದು ಸಪೋರ್ಟ್, ಒಂದು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ.